ನಾನು ಹೇಳಿದ್ದು ಡೋಂಟ್ ಇದು ಯಾವುದೋ ಒಬ್ಬ ಕಲಾವಿದನ ಅಭಿಮಾನಿಗಳು ಹೇಳಿದೆ ಅಂತ ದಯವಿಟ್ಟು ಅನ್ಕೊಳಕ್ಕೆ ಹೋಗ್ಬೇಡಿ ನಾನು ಅದನ್ನು ಹೇಳಿಲ್ಲ ಆ ವೇದಿಕೆ ಮೇಲೆ ನಿಂತ್ಕೊಂಡಾಗ ಒಂದು ಮರಿಬೇಡಿ ಕನ್ನಡ ಚಿತ್ರರಂಗದಲ್ಲಿ ಎಂದಾಗ ಕನ್ನಡ ಇಂಡಸ್ಟ್ರಿ ಅಂದ್ರೆ ಕರ್ನಾಟಕದಲ್ಲಿ ಇದೀರಿ ತಾವು ನೀವು ನಾವು ಎಲ್ಲರೂ ಕರೆಕ್ಟ್ ಕನ್ನಡ ಇಂಡಸ್ಟ್ರಿಲಿ ನಿಂತ್ಕೊಂಡಿರ್ಬೇಕಾದ್ರೆ ನೀವು ಇಲ್ಲಿ ದಯವಿಟ್ಟು ಕನ್ನಡ ನೋಡಿ ದಯವಿಟ್ಟು ಕನ್ನಡ ನೋಡಿ ದಯವಿಟ್ಟು ಕನ್ನಡ ಮಾಡಿ ಇಟ್ ಈಸ್ ರಾಂಗ್ ಸರ್ ಇಲ್ಲಿ ನಾನು ಹೇಳ್ತಾ ಇರೋದು ನಮ್ಮ ರಾಜ್ಯದಲ್ಲಿ ನಮ್ಮ ಊರಲ್ಲಿ ನೀವೇ ನಾವೇ ಭಿಕ್ಷೆ ಬರ್ತಾ ಇದ್ರೆ ಇಲ್ಲಿ ನಮ್ಮ ಜನಗಳ ಮಧ್ಯದಲ್ಲಿ ಹೆಂಗ ಕಾಣ್ತೀವಿ ನಾವು ಹೊರಗಿನವ್ರಿಗೆ ಹೇಳಿ ಗತ್ತಲ್ ಮಾಡಿ ಅಂತ ಇದ್ದೀನಿ ನೋಡೋರು ನೋಡ್ತಾರೆ ನೋಡ್ತಾ ಬಗ್ಗೆ ತಲೆ ಕೆಡಿಸಿಕೊಂಡ್ಬೇಡಿ ನೋಡೋರು ನೋಡಿನೇ ಇಷ್ಟು ಬಿಸಿನೆಸ್ ಆಗ್ತದೆ ನಮ್ಮ ಪಿಕ್ಚರ್ ಅಲ್ಲಿ ಈಗ ಫಾರ್ ಎಕ್ಸಾಂಪಲ್ ಯು ವೆಟ್ ಬಿಲೀವ್ ತರ್ಟಿ ಲ್ಯಾಕ್ಸ್ ಪೀಪಲ್ ಆರ್ ನಾಟ್ ವಾಚಿಂಗ್ ಇಫ್ ತರ್ಟಿ ಟು ತರ್ಟಿ ಸಿಕ್ಸ್ ಲ್ಯಾಕ್ಸ್ ಪೀಪಲ್ ವಾಚ್ ಫಿಲ್ಮ್ ಯು ಬಿಗ್ ಇಟ್ ಇಸ್ ಆವರೇಜ್ ನೂರೈವತ್ತು ರೂಪಾಯಿ ಹಾಕೊಳ್ಳಿ ಮೂವತ್ತಾರು ಲಕ್ಷ ಹಾಕೊಳ್ಳಿ ರಿಪೀಟ್ ಆಡಿಯನ್ಸ್ ಇಲ್ಲದೆ ಡ್ಯೂ ನೋ ದ ಮ್ಯಾಥ್ ಅಷ್ಟು ಜನ ನೋಡ್ತಾನೆ ಇಲ್ಲ ನೋಡಿಲ್ಲ ಅಂದ್ರೆ ನಮ್ಮ ಸಿನಿಮಾ ಬಿಸ್ನೆಸ್ ಮಾಡ್ತಾ ಇದೆ ಅಂದಾಗ ನಾನು ಹೇಳ್ತಾ ಇರೋದು ಸಾವಿರ ಬರ್ತಾವ ಹೋಗುತ್ತೆ ನೀವು ನಮ್ಮ ಗತ್ತು ಬಿಟ್ಕೊಟ್ಟಿದ್ದ ದಿನ ನಾವು ನಾವಲ್ಲ ಸರ್ ಇದು ನಮ್ಮ ಭಾಷೆ ನಮ್ಮೂರು ಏನ್ ಬೇಕೋ ಮಾಡೋಣ ದಯವಿಟ್ಟು ಊರಲ್ಲಿ ಒಂದೇ ಒಂದು ಮಾಡಬೇಡಿ ಭಿಕ್ಷೆ ಬಿಡಬೇಡಿ ಅದು ನಮ್ಗಳು ಹತ್ರ ನಮ್ಮೂರ ಹತ್ರ ದಯವಿಟ್ಟು ಬನ್ನಿ ದಯವಿಟ್ಟು ಬನ್ನಿ ದಯವಿಟ್ಟು ನೋಡಿ ದಟ್ ಇಸ್ ನಾಟ್ ಫೇರ್ ನನಗೆ ನಮ್ಮ ಊರ್ ಮೇಲೆ ನನ್ನ ಭಾಷೆ ಮೇಲೆ ಅದು ನೀವು ಹೇಳಿದಂಗೆ ದಕ್ಷಿಣ ಕರ್ನಾಟಕ ಆಗಿರಲಿ ನಾರ್ತ್ ಕರ್ನಾಟಕ ಆಗಲಿ ಕನ್ನಡ ತಾನೆ ನಮ್ದು ಮೇಲೆ ನಾವೇ ಬಿಟ್ಕೊಟ್ಬಿಟ್ರೆ ಹೆಂಗೆ ಸರ್ ಇವತ್ತು ಪತ್ರಿಕಾ ಗೋಷ್ಠಿ ಅಂತ ಕರೆದಾಗ ನಾನು ಪ್ರೀತಿಯಿಂದ ಕರಿಬಲ್ಲೆ ಜನ ಬರಬೇಕು ಇನ್ನೂರು ಜನ ಬರಬೇಕು ಅಂತ ಕಾಣ್ ಹೇಳಕ್ ಸರ್ ಪ್ರೀತಿಯಿಂದ ನೀವು ಬರ್ತೀನಂದ್ರೆ ನಿಮ್ಮ ಹತ್ರ ಮಾತಾಡಿಸ್ತೀನಿ ಸರ್ ಪ್ರೀತಿಯಿಂದ ಇಬ್ಬರೇ ಬಂದ್ರ ಇಬ್ಬರ ತರನೇ ಮಾತಾಡಿಸ್ತೀನಿ ಸರ್ ಅದು ನನ್ನ ಗತ್ತ ಇಬ್ಬರೇ ಬಂದ್ರ ಇಲ್ಲಿ ಹಾಲ್ ಬೇಡ ಮನೆ ಕರಿಯೋನಲ್ಲ ಇಲ್ಲೇ ಕರಿತೀನಿ ಇಲ್ಲೇ ತನ್ನ ಪ್ರೀತಿ ತೋರಿಸ್ತೀನಿ ಇದು ನಮ್ಮ ಊರು ಸರ್ ನನಗೆ ಗೊತ್ತಿರೋದು ಇಲ್ಲಿ ನಾವು ನಮ್ಮ ಗತ್ತನ್ನ ಬಿಟ್ಕೊಡ್ಬಾರ್ದು ಆ ಒಂದು ಕಾರಣಕ್ಕೆ ಹೇಳಿದ ಹೊರ್ತು ನಾನು ಯಾರಿಗೂ ಟಾಂಟ್ ಕೊ ಟಾಂಟ್ ಕೊಡೋನಲ್ಲ ಸರ್ ಹೇಳಿದ್ರೆ ಡೈರೆಕ್ಟ್ ಆಗಿ ಹೇಳ್ತೀನಿ ನಾನು ಅಡ್ಗಾಲ್ ಮೇಲೆ ಇಟ್ಕೊಂಡು ಕುತ್ಕೊಳೋನಲ್ಲ ನೋಡೋರು ಬರೋಲ್ಲ ಅಂತ ಯಾರ್ದು ಅವ್ರವ್ರ ಫ್ಯಾನ್ಸ್ಗಳಿಗೆ ಅವ್ರವ್ರದ್ದು ನೋವುಗಳು ಇರ್ತವೆ ಆ ನೋವಲ್ಲಿ ಸಾವಿರ ಅವ್ರು ಮಾತಾಡ್ಬೋದು ಕ್ಷಮಿಸ್ಬಿಡಿ ಇವಾಗ ಏನಿದೆ ತಪ್ಪು ಈಗ ನಮ್ಮ ಫ್ಯಾನ್ಸ್ ಬಗ್ಗೆ ನಾನು ಮೈಂಟೈನ್ ಮಾಡಬಹುದು ಅವ್ರ ತಪ್ಪು ಮಾಡಿದ್ರೆ ಕರ್ದು ಉಗಿಬೋದು ಯಾಕ್ರೆ ಹೆಂಗೆ ಮಾಡ್ತಾ ಇದ್ದೀರಾ ಅಂತ ನನಗೆ ಬೇರೆಯವ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಏನಕ್ಕೆ ಅಧಿಕಾರ ನಮಗೆ ಬೇಡ ಬೇಡ ಕರೆಕ್ಷನ್ ಮಾಡಕ್ಕೆ ನಾನು ಹುಟ್ಟು ಇಲ್ಲ ಅರ್ಥ ಆಯ್ತಾ ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಾವೆಲ್ಲ ಬಂದು ಇವತ್ತು ಪ್ರೀತಿಯಿಂದ ಮಾತಾಡ್ತಾ ಇದ್ದೀರಂದ್ರೆ ಸರ್ ಈ ಸಂಬಂಧ ಬೆಳೆಸೋದಿಕ್ಕೆ ಇಪ್ಪತ್ತೆಂಟು ವರ್ಷ ಆಗಿದೆ ನನಗೆ ಇಂಡಸ್ಟ್ರಿಯಲ್ಲಿ ಅರ್ಥ ಆಯ್ತಾ ಇಲ್ಲ ಅಂತಂದ್ರೆ ಅದು ಆಗಲ್ಲ ಒಂದು ಟೈಮ್ ಕೊಡಬೇಕು ಸರಿ ಹೋಗೋದಕ್ಕೆ ಅದು ಬಿಟ್ಟುಬಿಡಿ ಅಂಡ್ ದಯವಿಟ್ಟು ನಂದು ಎಲ್ಲ ಸ್ಟೇಟ್ಮೆಂಟ್ಗೆ ಯಾವ್ದಾದ್ರೂ ಲಿಂಕ್ ಹಾಕ್ಬೇಡಿ ಇದ್ರೆ ಡೈರೆಕ್ಟ್ ಆಗಿ ಹೇಳ್ತೀನಿ ನಾನು